ಎಸ್, ನಟ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಶಿವಣ್ಣ ಅವರು ದಾಖಲಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ವೈದೇಹಿ ಆಸ್ಪತ್ರೆಯಲ್ಲಿ ಶಿವಣ್ಣಗೆ ಈಗ ಚಿಕಿತ್ಸೆ ಮುಂದುವರೆದಿದೆ. ಅವರು ಮಧ್ಯಾಹ್ನ ಸ್ವಲ್ಪ ಅನಾರೋಗ್ಯ ಕಾಡಿಸ್ತು ಕಾಡ್ತು ಅದ ಏನು ದೇಹದಲ್ಲಿ, ಹಾಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಚಿಕಿತ್ಸೆ ಮುಂದುವರೆದಿದೆ. ನಟ ಶಿವರಾಜ್ ಕುಮಾರ್ ಅವರಿಗೆ ಟ್ರೀಟ್ಮೆಂಟ್ ಅಂತ ಪಡ್ಕೊಳ್ತಾ ಇದ್ದಾರೆ. ಇನ್ನು ಕೂಡ ವೈದ್ಯರು ಯಾವುದೇ ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ. ಇನ್ನು ಕೊಡ್ಬೋದು, ಇನ್ನು ಸ್ವಲ್ಪ ಹೊತ್ತಲ್ಲಿ ಕೊಡ್ಬೋದೇನೋ. ಮಧ್ಯಾಹ್ನ ಮಧ್ಯಾಹ್ನ ದಾಖಲಾಗಿರೋದ್ರಿಂದ ಚಿಕಿತ್ಸೆ ನಡೀತಾ ಇದೆ. ವೈದೇಹಿ ಆಸ್ಪತ್ರೆಯಲ್ಲಿ ಶಿವಣ್ಣ ಅವರಿಗೆ ಚಿಕಿತ್ಸೆ ಮುಂದುವರೆದಿದೆ. ನಟ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಇವತ್ತು ಮಧ್ಯಾಹ್ನ ಸ್ವಲ್ಪ ಅನಾರೋಗ್ಯ ಜಾಸ್ತಿ ಆಗಿರೋದ್ರಿಂದ ಅವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನು ಕೂಡ ಕೊಡ್ತಾರೆ ನಮ್ಮ film bureau chief Shilpa Gowda. Shilpa, Shivaraj Kumar ಅವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ. ಏನಾಗಿದೆ, ಹೇಗಿದೆ ಆರೋಗ್ಯ ಪರಿಸ್ಥಿತಿ ಅವರದ್ದು?
ಎಸ್ ಹರೀಶ್, ಶಿವಣ್ಣ ಅಂತ ಹೇಳಿದ್ರೆ ಒಂಥರ ಎನರ್ಜೆಟಿಕ್. ನಾವು ಸಿನಿಮಾದಲ್ಲಿ ತೆರೆ ಮೇಲೆ ಶಿವಣ್ಣನ ನೋಡ್ತೀವಿ, ಆದ್ರೆ ಅದೇ ರಿಯಲ್ ಲೈಫ್ ಅಲ್ಲಿ ಅವರಿಗೂ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ತಾನೆ ಇರುತ್ತೆ. ಯಾಕಂತ ಹೇಳಿದ್ರೆ ಸಿಕ್ಸ್ಟಿ ಪ್ಲಸ್ ಸಿಕ್ಸ್ಟಿ ಕ್ರಾಸ್ ಆಗಿದೆ, ಹಾಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರೋ ಸಾಧ್ಯತೆ ಇದೆ. ಇದಲ್ದೇನೆ ಅವರ ಪತ್ನಿ ಪರವಾಗಿ ಶಿವಮೊಗ್ಗದಲ್ಲೆಲ್ಲ ಸ್ವಲ್ಪ ಕ್ಯಾಂಪೇನ್ ಅನ್ನ ಮಾಡಿದ್ರು. ಸೊ ಅಲ್ಲೂ ಸಹ ಡಸ್ಟ್ ಅಲರ್ಜಿ ಆಗಿರೋ ಸಾಧ್ಯತೆ ಇದೆ ಅಂತ ಕೆಲ ಮೂಲಗಳ ಪ್ರಕಾರ ಹೇಳ್ತಾ ಇದ್ದಾರೆ. ಸೊ ಎಕ್ಸಾಕ್ಟ್ ಆಗಿ ಏನ್ ಆಗಿದೆ ಶಿವಣ್ಣಂಗೆ ಅನ್ನೋದು ಆ, ಇನ್ನೇನು ಸದ್ಯದಲ್ಲೇ ಗೊತ್ತಾಗುತ್ತೆ. ಆದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆ. ಆ ಏನು ಮಧ್ಯಾಹ್ನ ಇದೇ ವೈದೇಹಿ ಹಾಸ್ಪಿಟ್ಲ್ಗೆ, ಬೆಂಗಳೂರಿನ ವೈದೇಹಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಾರೆ. ಸೊ ಈಗ ಸದ್ಯ ಚಿಕಿತ್ಸೆಯನ್ನ ಪಡ್ಕೊಂತಾ ಇದ್ದಾರೆ. ನಾಳೆ ಮಧ್ಯಾಹ್ನ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇದೆ. ಆದ್ರೆ ಅವರ ಆರೋಗ್ಯ ಹೇಗೆ ಚೇತರಿಸ್ಕೊಳ್ಳುತ್ತೆ, ಯಾವ ತರ ಚೇತರಿಸ್ಕೊಳ್ಳುತ್ತೆ, ಆ ಏನು ಟ್ರೀಟ್ಮೆಂಟ್ಗೆ ಯಾವ ತರ ರಿಯಾಕ್ಟ್ ಅನ್ನ ಮಾಡ್ತಾರೆ, ನಾಳೆ ಮಧ್ಯಾಹ್ನದೊಳಗೆ ಅವರು ಫುಲ್ ರಿಯಾಕ್ಟ್ ಆಗಿ ಚೇತರಿಸ್ಕೊಂಡ್ರೆ ನಾಳೆ ಮಧ್ಯಾಹ್ನ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇದೆ. ಸೊ ಯಾವ ತರ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ, ಯಾವ ಸಮಸ್ಯೆ ಕಾಡ್ತಿದೆ, ಅದಕ್ಕೆ ಎಕ್ಸಾಕ್ಟ್ ಆಗಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡ ನಂತರ ಅವರು ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇದೆ ಹರೀಶ್.
Thank you Shilpa ತಮ್ಮೆಲ್ಲ ಮಾಹಿತಿಗೆ.